ಪರಮವೀರ ಚಕ್ರ ಪುರಸ್ಕೃತರಿಗೊಂದು ನಮನ. ಸಮರಸಿಂಹ ಮೇಜರ್ ಸೋಮನಾಥ್ ಶರ್ಮ. ವಂದೇ ಮಾತರಂ ಈ ಘೋಷವಾಕ್ಯ ಕೇಳದ ಭಾರತೀಯರು ತಾನೇ ಯಾರಿದ್ದಾರೆ? ವಂದೇ ಮಾತರಂ ಘೋಷಣೆ ಅನ್ನೋದು ಭಾರತ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಲಕ್ಷಾಂತರ ದೇಶಭಕ್ತರ, ಯೋಧರ ತ್ಯಾಗ ಬಲಿದಾನಗಳಿಗೆ ಪ್ರೇರೇಪಿಸಿದ ರಣಮಂತ್ರವೇ ಆಗಿತ್ತು. ಇಂದಿಗೂ ಬಂಕಿಮಚಂದ್ರ ಚಟ್ಟೋಪಾಧ್ಯಾಯರು ರಚಿಸಿದ ವಂದೇ ಮಾತರಂ ಗೀತೆ ಕೇಳುತ್ತಿದ್ದರೆ ಭಾರತೀಯರ ನರನಾಡಿಗಳೆಲ್ಲ ಬಿಗಿದು ಎದೆಯುಬ್ಬಿಸಿ ಮುಷ್ಟಿ ಕಟ್ಟಿದ ಕೈಗಳು ತಾನಾಗೇ ಮೇಲು ಹೋಗಿ ಗಟ್ಟಿ ಧ್ವನಿಯಲ್ಲಿ ಭಾರತ್ ಮಾತಾ ಕಿ ಜೈ ಎಂಬ ರಾಷ್ಟ್ರಭಕ್ತ ಘೋಷಣೆ ಮೊಳಗುತ್ತದೆ. ಅದೇ ಅಲ್ಲವೇ ರಾಷ್ಟ್ರಪ್ರೇಮ, ರಾಷ್ಟ್ರಭಕ್ತಿ ಅನ್ನೋದು? ಅಂತಹ ಭಾರತಾಂಬೆಯ ಗಡಿಯಂಚಲ್ಲಿ ಚಳಿ, ಮಳೆ, ಬಿಸಿಲಿಗಂಜದೆ ಹಗಲು ರಾತ್ರಿ ಅನ್ನೋ ಪರಿವೆಯೇ ಇಲ್ಲದೆ ಜನ್ಮಭೂಮಿ ರಕ್ಷಣೆಗಾಗಿ ತಮ್ಮ ಬದುಕನ್ನೇ ಮುಡುಪಾಗಿಟ್ಟು ಶತ್ರು ಸೇನೆ ವಿರುದ್ಧ ಪ್ರಾಣದ ಹಂಗು ತೊರೆದು ಹೋರಾಟ ನಡೆಸಿ ಚಾಕ್ಯಚಕ್ಯತೆಯಿಂದ ಅಸಾಮಾನ್ಯ ಶೌರ್ಯ ತೋರಿದ ವೀರ ಯೋಧರಿಗೆ ನೀಡುವ ಅತ್ಯುನ್ನತ ಸೇನಾ ಗೌರವವೇ ಪರಮವೀರ ಚಕ್ರ. ಹಾಗಾದರೆ ಪರಮವೀರ ಚಕ್ರ ಅಂದರೆ ಅರ್ಥವಾದರೂ ಏನು? ಸಂಸ್ಕೃತದಲ್ಲಿ ಪರಮ ಅಂದರೆ ಅತ್ಯಂತ ಅಥವಾ ಅಂತಿಮ ಅಂತಲೂ, ವೀರ ಅಂದರೆ ಧೈರ್ಯಶಾಲಿ ಅಂತಲೂ, ಚಕ್ರ ಅಂದರೆ ಪದಕ ಅಂತಲೂ ಇದೆ. ಪರಮವೀರ ಚಕ್ರ ಅಂದರೆ ಅತ್ಯಂತ ಧೈರ್ಯಶಾಲಿಗಳ ಪದಕ ಅನ್ನೋದು ಸಂಪೂರ್ಣ ಅರ್ಥ. ಯುದ್ಧದ ಸಮಯದಲ್ಲಿ ಶತ್ರುಗಳ ಎದುರು ಶೌರ್ಯ ಮತ್ತು ಸಾಹಸಗಳನ್ನು ತೋರೋ ವೀರ ಯೋಧರನ್ನು ಅಭಿನಂದಿಸುವ ಸಲುವಾಗಿ ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ರಾಷ್ಟ್ರದ ಅತ್ಯುನ್ನತ ಪರಮವೀರ ಚಕ್ರ ಸ್ಥಾಪನೆಯಾದರೂ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಿಂದಲೇ ಜಾರಿಗೆ ಬಂದಿತು. ಇದುವರೆಗೂ ಇಪ್ಪತ್ತೊಂದು ಬಾರಿ ಈ ಪ್ರಶಸ್ತಿ ನೀಡಲಾಗಿದ್ದು, ಅದರಲ್ಲಿ ಇಪ್ಪತ್ತು ಭಾರತೀಯ ಸೇನಾಪಡೆಗೆ ಮತ್ತು ಒಂದು ಭಾರತೀಯ ವಾಯುಪಡೆಗೆ ನೀಡಲಾಗಿದೆ. ಇದು ಯುನೈಟೆಡ್ ಕಿಂಗ್ಡಮ್ನಲ್ಲಿ ವಿಕ್ಟೋರಿಯಾ ಕ್ರಾಸ್ ಮತ್ತು ಯುನೈಟೆಡ್ ಸ್ಟೇಟ್ಸ್ನ ಮೆಡಲ್ ಆಫ್ ಆನರ್ಗೆ ಸರಿ ಸಮಾನವಾದ ಶೌರ್ಯ ಪ್ರಶಸ್ತಿ. ರಾಷ್ಟ್ರದ ಅತ್ಯುನ್ನತ ಸೇವಾ ಗೌರವ ಪ್ರಶಸ್ತಿ ಪರಮವೀರ ಚಕ್ರ ಪ್ರಶಸ್ತಿ ಪುರಸ್ಕೃತ ಒಬ್ಬೊಬ್ಬ ಸೈನಿಕರ ಹಿಂದೆಯೂ ಒಂದೊಂದು ರಣರೋಚಕ ಹಿನ್ನೆಲೆ ಅಡಗಿದೆ. ಅದರ ಸವಿಸ್ತಾರ ವಿವರವನ್ನ ಒಂದೊಂದು ಸಂಚಿಕೆಯಲ್ಲೂ ಬಿಡಿ ಬಿಡಿಯಾಗಿ ನಿಮ್ಮ ಕಣ್ಣಿಗೆ ಕಟ್ಟಿಕೊಡುವ ಸಣ್ಣ ಪ್ರಯತ್ನವಿದು. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನಾಲ್ಕು ಹದಿನೈದರಂದು ಬ್ರಿಟಿಷ್ ಭಾರತವನ್ನು ಧಾರ್ಮಿಕ ಆಧಾರದ ಮೇಲೆ ಭಾರತದ ಒಕ್ಕೂಟ ಮತ್ತು ಪಾಕಿಸ್ತಾನದ ಡೊಮಿನಿಯನ್ ಆಗಿ ವಿಭಜಿಸಿದ ನಂತರ ನಡೆದ ಮೊದಲ ಇಂಡೋ ಪಾಕಿಸ್ತಾನಿ ಭೀಕರ ಯುದ್ಧದ ಸಂದರ್ಭವದು. ಭೂಲೋಕದ ಸ್ವರ್ಗದಂತಿದ್ದ ಕಾಶ್ಮೀರದ ಗಡಿಭಾಗ ಪ್ರದೇಶದ ಸುತ್ತಮುತ್ತ ಯುದ್ಧದ ಭೀತಿ ಆವರಿಸಿತ್ತು. ಯುದ್ಧ ವಾಹನಗಳ ಮೇಲೆ ಧೂಳು ಮುಗಿಲೆತ್ತರ ಹರಡಿತ್ತು. ಬೆಂಕಿಯುಂಡೆಗಳು ಆಕಾಶ ಸೀಳಿ ಮುನ್ನುಗ್ಗಿ ಜನವಸತಿ ಪ್ರದೇಶಗಳು ತತ್ತರಿಸಿತ್ತು.
ಅತ್ತ ಗಡಿಯಾಚೆಯಿಂದ ಭೋರ್ಗರೆಯೋ ಗುಂಡಿನ ದಾಳಿ ಒಂದು ಕಡೆಯಾದರೆ, ಇತ್ತ ಕಾಶ್ಮೀರದ ಶ್ರೀನಗರ ವಿಮಾನ ನಿಲ್ದಾಣಕ್ಕೆ ನೂರಾರು ಸಂಖ್ಯೆಯಲ್ಲಿ ಕಡುವೈರಿ ಪಾಕಿಸ್ತಾನದ ಶತ್ರುಪಡೆ ಒಳನುಸುಳಿ ಮಾರಣಹೋಮ ನಡೆಸುತ್ತಿತ್ತು. ಆ ಸಂದಿಗ್ಧ ಪರಿಸ್ಥಿತಿಯಲ್ಲಿ ತನ್ನ ಸೈನಿಕರ ರಕ್ಷಣೆಗಾಗಿ ಮುನ್ನುಗ್ಗಿ ಅಳುಕದೆ ಎದೆಕೊಟ್ಟು ಅವಿರತ ಹೋರಾಟ ನಡೆಸಿದ ಶತ್ರುಪಡೆಯ ರುಂಡಗಳ ಚೆಂಡಾಡಿ ಕಡೆಗೆ ಶತ್ರು ಸೈನ್ಯದ ಕುತಂತ್ರ ಅರಿಯದೆ ಶತ್ರುಪಾಳೆಯದ ಗುಂಡಿಗೆ ಹುತಾತ್ಮರಾಗಿ ಯುದ್ಧ ಚರಿತ್ರೆಯಲ್ಲಿ ಚಿರಸ್ಥಾಯಿಯಾಗಿ ಉಳಿದ ಸಣ್ಣ ವಯಸ್ಸಿನ ವೀರ ಸೇನಾನಿ ಮೇಜರ್ ಸೋಮನಾಥ್ ಶರ್ಮಾ. ಭಾರತೀಯ ಸೇನೆಯ ಅತ್ಯುನ್ನತ ಪರಮವೀರ ಚಕ್ರ ಪ್ರಶಸ್ತಿಯನ್ನು ಗಳಿಸಿದ ಪ್ರಪ್ರಥಮ ವೀರಯೋಧ ಮೇಜರ್ ಸೋಮನಾಥ್ ಶರ್ಮಾ ಅವರು ಬ್ರಿಟಿಷ್ ಪ್ರಾಂತ್ಯದ ಪ್ರಸ್ತುತ ಹಿಮಾಚಲ ಪ್ರದೇಶದ ಕಾಂಗ್ರಾ ಜಿಲ್ಲೆಯಲ್ಲಿ ದಾದ್ ಎಂಬಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ಮೂರು ಜನವರಿ ಮೂವತ್ತೊಂದರಂದು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ಅಮರ್ನಾಥ್ ಶರ್ಮಾ ಅವರು ಕೂಡ ಮಿಲಿಟರಿ ಸೇವೆ ಸಲ್ಲಿಸಿದ್ದವರೇ. ಬಾಲ್ಯದಲ್ಲಿ ಅಜ್ಜನಿಂದ ಭಗವದ್ಗೀತೆಯಲ್ಲಿನ ಕೃಷ್ಣಾರ್ಜುನ ಬೋಧನೆಯಿಂದ ಪ್ರಭಾವಕ್ಕೊಳಗಾಗಿದ್ದ ಸೋಮನಾಥ್ ಶರ್ಮಾ ನೈನಿತಾಲ್ನ ಶೆರ್ವೋರ್ಡ್ ಕಾಲೇಜಿನಲ್ಲಿ ಶಾಲಾ ಶಿಕ್ಷಣ ಪೂರೈಸಿ ನಂತರ Dehradun Prince of Wales Royal Military ಕಾಲೇಜಿನಲ್ಲಿ ಅಧ್ಯಯನ ಮಾಡಿ ಪದವಿ ಪಡೆದಿದ್ದರು. ಮೇಜರ್ ಶರ್ಮಾ ಅವರನ್ನು ಸಾವಿರದ ಒಂಬೈನೂರ ನಲವತ್ತೆರಡರ ಫೆಬ್ರವರಿ ಇಪ್ಪತ್ತೆರಡರಂದು ಬ್ರಿಟಿಷ್ ಭಾರತೀಯ ಸೈನ್ಯದ ಎಂಟನೇ ಬೆಟಾಲಿಯನ್ ಹತ್ತೊಂಬತ್ತನೇ ಹೈದರಾಬಾದ್ ರೆಜಿಮೆಂಟ್ಗೆ ನಿಯೋಜನೆ ಮಾಡಲಾಯಿತು. ನಂತರ ನಡೆದ ಎರಡನೇ ಮಹಾಯುದ್ಧ ಸಮರದಲ್ಲಿ ಸೇನಾ ಸಂಖ್ಯೆ ಐಸಿ ಐನೂರ ಇಪ್ಪತ್ತೊಂದು ಮೇಜರ್ ಆಗಿ ಕರ್ನಾಟಕದ ಹೆಮ್ಮೆಯ ಪುತ್ರ ಕರ್ನಲ್ ಕೆಎಸ್ ತಿಮ್ಮಯ್ಯ ಅವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡು ನಲವತ್ಮೂರರಲ್ಲಿ ನಡೆದ ಅರಾಕನ್ ಅಭಿಯಾನ ಬರ್ಮಾದಲ್ಲಿ ಜಪಾನಿಯರ ವಿರುದ್ಧ ಯುದ್ಧ ಕೈಗೊಂಡರು. ತಮ್ಮ ಚಿಕ್ಕಪ್ಪನವರಾದ ಕ್ಯಾಪ್ಟನ್ ಕೆಡಿ ವಾಸುದೇವ ಅವರಿಂದ ಅತ್ಯಂತ ಹೆಚ್ಚು ಪ್ರಭಾವಿತರಾಗಿದ್ದರು. ಕ್ಯಾಪ್ಟನ್ ವಾಸುದೇವ ಅವರು ಎಂಟನೇ ಬೆಟಾಲಿಯನ್ನಲ್ಲಿ ಸೇವೆ ಸಲ್ಲಿಸುವ ಸಂದರ್ಭದಲ್ಲಿ ಮಲಯನ್ ಅಭಿಯಾನದಲ್ಲಿ ತೊಡಗಿಸಿಕೊಂಡು ಜಪಾನಿನ ಆಕ್ರಮಣ ಎದುರಿಸುವ ಸಮಯದಲ್ಲಿ ನೂರಾರು ಸೈನಿಕರ ಪ್ರಾಣ ಉಳಿಸಲು ಹೋಗಿ ಕ್ಯಾಪ್ಟನ್ ವಾಸುದೇವ ಪ್ರಾಣಾರ್ಪಣೆ ಮಾಡಿದ್ದರು. ನಂತರ ಮೇಜರ್ ಶರ್ಮಾ ಅವರು ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತೆಂಟರಲ್ಲಿ ಇಂಡೋ ಪಾಕಿಸ್ತಾನ ನಡುವೆ ನಡೆದ ಪ್ರಥಮ ಭೀಕರ ಯುದ್ಧದಲ್ಲಿ ಶ್ರೀನಗರ ವಿಮಾನ ನಿಲ್ದಾಣಕ್ಕೆ ನುಗ್ಗಿದ ನೂರಾರು ಶತ್ರುಪಡೆ ವಿರುದ್ಧ ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದ ಮೇಜರ್ ಸೋಮನಾಥ್ ಶರ್ಮಾ ಸಾವಿರದ ಒಂಬೈನೂರ ನಲವತ್ತೇಳರ ನವೆಂಬರ್ ಮೂರರಂದು ವೀರಮರಣ ಹೊಂದಿದ್ದರು. ಆಗ ಮೇಜರ್ ಶರ್ಮಾ ವಯಸ್ಸು ಕೇವಲ ಇಪ್ಪತ್ನಾಲ್ಕು ಅಷ್ಟೇ. ಅವರ ಕಿರಿಯ ವಯಸ್ಸಿಗೆ ಮೆರೆದ ಶೌರ್ಯ ಮತ್ತು ತ್ಯಾಗಕ್ಕಾಗಿ ಆಗಿನ ಕೇಂದ್ರ ಸರ್ಕಾರ ಮರಣೋತ್ತರವಾಗಿ ದೇಶದ ಅತ್ಯುನ್ನತ ಸೇನಾ ಗೌರವದ ಪ್ರಪ್ರಥಮ ಪರಮವೀರ ಚಕ್ರ ಪದಕವನ್ನು ನೀಡಿ ಗೌರವಿಸಲಾಯಿತು. ಜೊತೆಗೆ ಎರಡು ಸಾವಿರದ ಮೂರರಲ್ಲಿ ಅವರ ಗೌರವಾರ್ಥ ಭಾರತೀಯ ಅಂಚೆ ಇಲಾಖೆ ಮೇಜರ್ ಸೋಮನಾಥ್ ಶರ್ಮಾ ಅವರ ಹೆಸರಿನಲ್ಲಿ ಅವರ ಭಾವಚಿತ್ರ ಹೊಂದಿರುವ ಅಂಚೆ ಚೀಟಿ ಬಿಡುಗಡೆಗೊಳಿಸುವ ಮೂಲಕ ಗೌರವ ಸಲ್ಲಿಸಿತು.